ಈ ದಿನ ಇಲ್ಲಿ ಸೇರಿರೋ ಅವ್ರಿಗೆ ದುರ್ಗಾ ಸಪ್ತಶತಿ ಪಾರಾಯಣದ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಮೂಡಿರ್ಬೋದು. ಆ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಕ್ಕೆ ತಯಾರಿದ್ದೀನಿ. ನೀವುಗಳು ಆ ಪ್ರಶ್ನೆಯನ್ನ ಕೇಳತಕ್ಕದ್ದು.
ಇದರಿಂದ ಪ್ರಯೋಜನ ಮೇಡಮ್?
ದುರ್ಗಾ ಸಪ್ತಶತಿ ಅಂದ್ರೆ ಏನು?
ದುರ್ಗಾ ಸಪ್ತಶತಿ ಅಂದಾಗ 700 ಪುಟಗಳ ಅಧ್ಯಾಯ, ದೇವಿಯ ಮಹಾತ್ಮೆಯನ್ನ ವರ್ಣಿಸುವಂಥದ್ದು. ಹಾಗಾಗಿ ದುರ್ಗಾ ಸಪ್ತಶತಿ ನಾವು ಕಲ್ತಾಗ ನಾವು 10 ಅದರಲ್ಲಿ ನಮಗೆ ಬೆನಿಫಿಟ್ಸ್ ಏನಂತ ನಾನು ಹೇಳ್ತಾ ಬರ್ತೀನಿ. ಶಕ್ತಿ, ಯುಕ್ತಿ, the sixth sense ನಮಗೆ ಸೂಚನೆ ಕೊಡುವಂಥದ್ದು, ನಮ್ಮ ಕಾರ್ಯವೈಖರಿ. ಕಾರ್ಯವೈಖರಿ ಅಂದಾಗ ಏನ್ ಬರುತ್ತೆ? ನಾವು 3 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದಿದ್ದು ಅರ್ಧ ಗಂಟೆಯಲ್ಲಿ ಕೆಲಸ ಮಾಡಬಹುದು. ಅದೊಂದು ಶಕ್ತಿ ನಮ್ಮಲ್ಲಿ ಬಿಲ್ಡ್ ಆಗುತ್ತೆ. ಇಂಟರ್ನಲ್ ಎನರ್ಜಿ, ಒಳಗಿರುವ ಎಲ್ಲಾ ಚಕ್ರಗಳ ಶುದ್ಧತೆ ಶುರುವಾಗುತ್ತೆ. ಆಮೇಲೆ ನಮ್ಮ ಒಂದು ಭಾವನೆಗಳು ಬದಲಾಗುತ್ತೆ, ನಮ್ಮ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ, ಪಂಚೇಂದ್ರಿಯಗಳ ನಿಗ್ರಹ ಆಗುತ್ತೆ, ಕಾರ್ಯ ಸ್ವರೂಪಕ್ಕೆ ನಾವು ತರಬಹುದು. ನಾವು ಯಾವುದೇ ಕಾರ್ಯ ಮಾಡ್ತೀವಿ ಅಂದಾಗ ಅದನ್ನ ಹಿಂದೆ ಮುಂದೆ ಯೋಚನೆ ಮಾಡ್ದಿರ ಆ ಸ್ವರೂಪವನ್ನ ತಂದು ನಾವು ಕಾರ್ಯಗತ ಮಾಡಿಕೊಡ್ಕೋಬಹುದು. ನಮ್ಮ ಜೀವನದ ಎಲ್ಲಾ ಘಟ್ಟಗಳಲ್ಲಿ ಯಶಸ್ಸು, ಕೀರ್ತಿ ಮತ್ತು ಅಭಿವೃದ್ಧಿಯನ್ನ ನಾವು ನೋಡ್ಬೋದು. ಇದು ದುರ್ಗಾ ಸಪ್ತಶತಿಯಿಂದ ಆಗುವ ಪ್ರಯೋಜನಗಳು. ಜೈ ಜಗದಂಬಾರ್ಪಣ ಮಸ್ತು.
ನಾವು ನೆಟ್ಕೆರೆ ರತ್ನಮ್ಮ ಅಂತ, ನನ್ನ ತಂದೆ ಹೆಸರು ದುರಪ್ಪ ಅಂತ, ದೇವಸ್ಥಾನದ ಪೂಜಾರಿ ಮಗಳು ನಾನು. ನಾನು ಇಲ್ಲಿ ಚಂಪಕ ಮೇಡಮ್ ಜೊತೆಲಿ ಬಂದು ಕುಂಜಿಕಾ ಸ್ತೋತ್ರ, ದುರ್ಗಾ ಸಪ್ತಶತಿ ಕತೆ ಪಾರಾಯಣ ಎಲ್ಲ ಕಲಿತೆ. ನಮಗೆ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿತ್ತು, ನಮ್ಮ ಮಕ್ಕಳಿಗೆ ತುಂಬ ತೊಂದರೆ ಕೊಡ್ತಾಯಿತ್ತು. ಅದೆಲ್ಲ ಮತ್ತೆ ಪಡ್ಕೊಂಡೆ ನಾನು. ಈ ಕತೆ ಪ್ರತಿದಿನ ನಾನು ಮನೇಲಿ ಜಪ ತಪ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಯಿದ್ದೀನಿ. ಎಷ್ಟೋ ಸತ್ಯಗಳು ಮುಚ್ಚಿಟ್ಟಿರೋ ಸತ್ಯ ಎಲ್ಲ ಬೆಳಕು ಬಂತು, ಕಳೆದೋಗಿರೋ ಒಡವೆಲ್ಲ ಸಿಕ್ತು, ನನ್ಗೆ ಕಳೆದೋಗಿರೋದೆಲ್ಲ ಮತ್ತೆ ಸಿಕ್ತು. ಇದಕ್ಕೆ ನಾನು ತುಂಬ ನಾನೇ ಸಾಕ್ಷಿ, ಬೇರೆ ಯಾರಲ್ಲ. ಪ್ರತಿಯೊಂದು ಹೆಣ್ಮಕ್ಳು ಭಕ್ತಿಯಿಂದ ಶ್ರದ್ಧೆಯಿಂದ ಯಾವುದೇ ಕಷ್ಟಗಳು ಬಂದರೂ ಎದುರ್ದಿರ ಈ ತಾಯಿನ ಆರಾಧಿಸ್ರಿ. ಪ್ರತಿಯೊಂದು ನಾನು ಕಳ್ಕೊಂಡಿರೋದು ಮತ್ತೆ ಹೆಂಗೆ ಸಿಕ್ತೋ ಎಲ್ಲರಿಗೂ ಹಂಗೆ ಸಿಕ್ಲಿ ಅಂತ ನಮಸ್ಕಾರ ಹೇಳ್ತೇನೆ.
ಜಗದಂಬಾರ್ಪಣ ಮಸ್ತು.
ಜಗದಂಬಾರ್ಪಣ.
ಜಗಜ್ಜನನಿಯನ್ನ ಯಾರು ನಂಬ್ತೀವಿ, ಅವಳನ್ನ ಆರಾಧನೆಯನ್ನ ಮಾಡ್ತಾ ಹೋಗ್ತೀವಿ. ಯಾವಾಗ ದುರ್ಗಾ ಸಪ್ತಶತಿಯ ಪಾರಾಯಣ ಮಾಡ್ತಾ ಹೋಗ್ತೀವಿ, ನಮ್ಮ ಕಷ್ಟಗಳನ್ನೆಲ್ಲ ಮಂಜಿನಂತೆ ಕರಗಿಸಿ ನಮಗೆ ಮೋಕ್ಷದ ಹಾದಿಯಾಗ್ಲಿ, ಮುಕ್ತಿ ಪಥವನ್ನ ತಾಯಿ.
ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ.